ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸಾರಿ, ತುಂಬ ದಿನ ಆಯಿತು ವಿಡಿಯೋಸ್ನ ಮಾಡಿ. ಸೊ ಹಂಗಾಗಿ ಇವತ್ತು ಏನಪ್ಪ ಸ್ಪೆಷಲ್ ಅಂದರೆ thaksha ಅವ್ರ ಅಪ್ಪನ birthday. ಹಂಗಾಗಿ ಇವತ್ತು ನಾವು ಏನು ಮಾಡಿದ್ವಿ ಏನು ಅಂತ ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಅವ್ರ ಅಪ್ಪಂಗೆ ಇದೆಲ್ಲ ಏನೂ ಇಷ್ಟನೇ ಇರಲಿಲ್ಲ, ಸುಮ್ಮನೆ ಮಲಗಿದ್ರು. thaksha school ಮುಗಿಸ್ಕೊಂಡು ಬಂದು, ಯಾಕಮ್ಮ ಅಪ್ಪನ birthday ಅಂತ ಏನು ಮಾಡೇ ಇಲ್ಲ ಮನೇಲಿ, ನನ್ನ birthday ಆದರೆ ಅಪ್ಪ ಡ್ರೆಸ್ ಕೊಡಿಸ್ತಾರೆ, ಕೇಕ್ ತಂದು ಕಟ್ ಮಾಡಿಸ್ತಾರೆ, ಎಲ್ಲ ಏನೇನೆಲ್ಲ ಮಾಡಿದರು, ಆದರೆ ಅಪ್ಪ ಯಾಕೆ ನೀವು ಯಾಕೆ ನಿಮ್ಮ birthday ಮಾಡ್ಕೊಳ್ಳಲ್ಲ ಅನ್ನೋ ಥರ ತುಂಬ ಫೀಲ್ ಮಾಡ್ಕೊಂಡ. ಅಪ್ಪ ಮಲಗಿರೋದು ನಂಗೆ ನೋಡೋಕ್ಕಾಗ್ತಿಲ್ಲ, ಹೊಸ ಬಟ್ಟೆನೇ ಹಾಕ್ಕೊಂಡಿಲ್ಲ ಅಂತೆಲ್ಲ ಕೇಳ್ತಿದ್ದ. ಅದಕ್ಕೆ ಅವನ ಖುಷಿಗೋಸ್ಕರ ಹೌದು ನಮಗೂ ಅದೇ ಫೀಲ್ ಆಯಿತು, ಮತ್ತು ಅವನು ಬೇಜಾರು ಮಾಡ್ಕೊಂಡಲ್ಲ ಅಂದ್ಬಿಟ್ಟು ಸಂಜೆ ಪ್ಲ್ಯಾನ್ ಮಾಡಿದ್ದು ಇದು, ಬೆಳಗ್ಗೆ ಎಲ್ಲ ಏನೂ ಮಾಡಿರಲಿಲ್ಲ. ಸೊ ಸಂಜೆ ಅವನ ಖುಷಿಗೋಸ್ಕರ ಅವ್ರ ಅಪ್ಪನೂ ಆಯಿತು ಅಂತ ಒಪ್ಕೊಂಡ್ರು. ಇಲ್ಲೇ ನಮ್ಮ ಕುಣಿಗಲ್ಲಲ್ಲೇ ಇದೊಂದು ಮಿನಿ ಪಾರ್ಟಿ ಅಲ್ಲಿ ಮಾಡಿದ್ದಾರೆ ಹೊಸ್ದಾಗಿ, ತುಂಬ ಚೆನ್ನಾಗಿದೆ, ನಮಗೂ ಇಷ್ಟ ಆಯಿತು. ನೋಡೋಣ ಹೆಂಗಿದೆ ಏನು ಅಂತ ಹೇಳ್ಬಿಟ್ಟು ಇಲ್ಲೇ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಚೆನ್ನಾಗಿತ್ತು. ನೋಡಿ ಈ ಥರ ಎಲ್ಲ ಡೆಕೋರೇಷನ್ ಇತ್ತು, ಮತ್ತು ಇಲ್ಲೆಲ್ಲ ಕುತ್ಕೊಳ್ಳೋಕ್ಕೆಲ್ಲ ಸ್ಪೇಸ್ ಇತ್ತು. ಆಮೇಲೆ ಮನೆಯಲ್ಲೇ ಇದೆಲ್ಲ ಮಾಡ್ತೀವಿ ಅಂದಾಗ ತುಂಬ ಖರ್ಚಾಗುತ್ತೆ ಅಲ್ವಾ. ಸೊ ಏನಿಲ್ಲ, ಇಲ್ಲಿ ಕಮ್ಮಿ ಅಮೌಂಟಿಗೆ ಎಲ್ಲ ರೆಡಿ ಇರುತ್ತೆ, ನಮ್ಗೆ ಹೆಂಗೆ ಬೇಕು ಹೇಳಿದರೆ. ಆಮೇಲೆ ಊಟನೂ ಸಹ ಇಲ್ಲಿ ಮಾಡಿಸ್ತಾ ಇದ್ರಂತೆ. ಸೊ ನಾವು ಅವೆಲ್ಲ ಬೇಡ, ಸಿಂಪಲ್ ಸಾಕು ನಮ್ಮ ಫ್ಯಾಮಿಲಿ. ಮತ್ತು ನಮ್ಮ ಫ್ರೆಂಡ್ ಸಹ ಬಂದಿದ್ದರು, ಅವರು ಮತ್ತು ಅವ್ರ ಮಗು. ಹಂಗಾಗಿ ನಮ್ಗೆ ಸಾಕು ಅಂತ ಅನ್ನಿಸ್ತು, ಸಿಂಪಲಾಗಿ ನಾವು ಮಾಡೋಣ. ಕೇಕು ಸಹ ಅವರೇ ತ ಇದು ಮಾಡ್ತಾಯಿದ್ರಂತೆ. ಸೊ ನಾವು ಬೇಡ ಅಂತ ನಾವು ತೊಗೊಂಡೋಗಿದ್ವಿ. ಆ ಕೇಕ್ ತೊಗೊಂಡೋಗಿ ಜಸ್ಟ್ ನೋಡಿ ಈ ಥರ ಡೆಕೋರೇಷನ್ ಮಾಡಿರ್ತಾರೆ, ಜಸ್ಟ್ ಹೋಗಿ ಕಟ್ ಮಾಡಿ ಒಂದು ಸ್ವಲ್ಪ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಬರೋದು. ನಮಗದು ವರ್ತ್ ಅನ್ನಿಸ್ತು. ಆರಾಮಾಗಿ ಸ ಜಾಗನೂ ದೊಡ್ಡ ಇರುತ್ತೆ, ಮನೇಲಾದರೆ ಹಿಂಗೆಲ್ಲ ಮಾಡೋಕ್ಕಾಗಲ್ಲ, ಆರಾಮಾಗಿ ಎಂಜಾಯ್ ಮಾಡ್ಬೋದು. ಅವರಪ್ಪಂಗೂ ಸಹ ತುಂಬ ಖುಷಿ ಆಯಿತು. thakshanಗಂತೂ ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅಂದರೆ, ಜಾಗ ದೊಡ್ಡ ಇತ್ತಲ್ಲ ನೋಡಿ ಹೆಂಗೆ ಡ್ಯಾನ್ಸ್ ಆಡ್ತಾ ಇದ್ದಾನೆ ಅಂತ, ಆ ಸಾಂಗ್ ಹಾಕು ಈ ಸಾಂಗ್ ಹಾಕು ಅಂತ ಅಂದ್ಬಿಟ್ಟು ಡ್ಯಾನ್ಸ್ ಮಾಡ್ತಿದ್ದ. ಕೊನೆಗೆ ಕೇಕ್ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. thakshan ಖುಷಿಗಂತೂ ನಿಜವಾಗ್ಲೂ ಅವನದೇ birthday ಏನೋ ಅನ್ನೋ ಥರ ಆಡ್ತಿದ್ದ. ಅವನೇ ಪಾಪ ತುಂಬ ಆಸೆ ಪಟ್ಟಿದ್ದು, ನಮ್ಮ birthday ಮಾಡ್ತಾರೆ, ಅಪ್ಪನ birthday ಯಾಕೆ ಮಾಡಬಾರ್ದು ಅಂತೇಳಿ ಅಳ್ತಿದ್ದ. ಅದಕ್ಕೋಸ್ಕರ ನಾವು ಸಂಜೆ ಪ್ಲ್ಯಾನ್ ಮಾಡಿ ಬಂದಿರೋದು. ಇದು thakshanನ ಡ್ಯಾನ್ಸ್ ಕ್ಲಾಸ್ ಫ್ರೆಂಡ್ ಇವರು. ಇವ್ರ ಜೊತೆಗೆ ನಾವು ಮಾಡಿದ್ದು ನಮಗೂ ತುಂಬ ಖುಷಿ ಆಯಿತು.
ಏನು ಕುಣಿತಾ ಇದ್ದಾನೆ ನೋಡಿ, ಅವ್ನಿಗೆ ಏನೋ ಒಂಥರ ಆನಂದ. ಮಕ್ಳು ಹಂಗೆ ಅಲ್ವಾ, ಹೊರಗಡೆ ಬಂದಮೇಲೆ ಜಾಸ್ತಿ ಅವ್ರಿಗೆ ಆಟ ಆಡೋದು. ಇವನು ಹಂಗೇನೆ, ತುಂಬ ಜಾಗ ಇತ್ತಾಗಿರೋದ್ರಿಂದ ಸಾಂಗ್ ಬೇರೆ ಇತ್ತಲ್ಲ, ಸಖತ್ತಾಗಿ ಡ್ಯಾನ್ಸ್ ಆಡ್ತಿದ್ದ. ಕುತ್ಕೊಳ್ಳೇ ಇಲ್ಲ ಅವನು, ಬರೀ ಡ್ಯಾನ್ಸ್ ಆಡಿದ್ದೇ ಆಯಿತು. ಅವನ್ನ ನೋಡ್ಕೊಂಡು ನಾವು ಕೂತಿದ್ವಿ. ನೋಡಿ, ಜಾಗ ಎಲ್ಲ ತುಂಬ ದೊಡ್ಡದಾಗೇ ಇದೆ. ಫುಲ್ ಬಿಗ್ ಫ್ಯಾಮಿಲಿ ಅವ್ರಿಗೆ ಮಾಡೋಕ್ಕೆ ಚೆನ್ನಾಗಿದೆ ಇಲ್ಲೆಲ್ಲ ಸೆಲೆಬ್ರೇಷನ್ನು. ಸೊ ನಮ್ಮದು ಚಿಕ್ಕ ಫ್ಯಾಮಿಲಿ ಆಗಿರೋದ್ರಿಂದ ನಾವು ಇಷ್ಟೇ. ನೋಡಿ ಹಿಂಗೆ ಡ್ಯಾನ್ಸ್ ಆಡ್ತಿದ್ದಾನೆ.
ಅವ್ರ ಟಗರು ಬೇಕಂತೆ.
ನಗುತ್ತಾ ನಗುತ್ತಾ ಬಾಳು ನೀರು ನೂರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನೀರೇ ನಗು, ದೇವರ ಧೂಪ ನೀರೇ ನಗು.
ನಗುತ್ತಾ ನಗುತ್ತಾ
ನಗುತ್ತಾ ನಗುತ್ತಾ ಬಾಳು ನೀರು ನೂರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನೀನೇ ನಗು, ದೇವರ ಧೂಪ ನೀನೇ ನಗು.
ದೇವರ ಧೂಪ ಧೂಪ ಅಂತಿದ್ದ, ಅದಕ್ಕೆ ನಾವೆಲ್ಲ ನಗ್ತಾ ಇದ್ವಿ. ಆದರೂ ಪಾಪ ಅವ್ನಿಗೇನು ಬರುತ್ತೋ ಅದನ್ನು ಅವ್ರ ಅಪ್ಪಂಗೋಸ್ಕರ ಹೇಳ್ಬೇಕು ಅಂತ ಹೇಳ್ದ. ಅದು ಅವ್ರ ಅಪ್ಪಂಗೆ ದೊಡ್ಡ ಗಿಫ್ಟ್ ಕೊಟ್ಟಂಗೆ ಆಯಿತು. ಇಷ್ಟು ನಾವು ಇಲ್ಲಿ ಪಾರ್ಟಿ ಹಾಲಲ್ಲಿ ಮಾಡಿದ್ದು. ಇಷ್ಟೇ ಕೇಕ್ ಕಟ್ ಮಾಡಿದ್ವಿ, ಒಂದು ಎರಡು ಮೂರು ಡ್ಯಾನ್ಸ್ ಆಡಿದ್ರು ಹುಡುಗರು. ಇಲ್ಲಿಂದ ನಾವು ಏನಾದರೂ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಅಲ್ಲೇ ಪಕ್ಕದಲ್ಲೇ ಇರೋ ಡಾಬಾಗೆ ಹೋದ್ವಿ.
ನಂಗೆ ಬಲೂನ್ ಬೇಕು.
ಇವಾಗ ಯಾರು ಗುಡ್ ನೋಡ್ತೀನಿ ಬೇಗ ಹೋಗ್ರಿ.
ಆಯ್ತು ಬಿಡು.
ಸೊ ಅಲ್ಲಿ ಲೈಟಾಗೇನೆ ಸ್ವಲ್ಪ ಊಟ ಮಾಡಿಕೊಂಡು ಇವತ್ತಿನ ಬರ್ತ್ಡೇ ಸೆಲೆಬ್ರೇಷನ್ನು ಇಷ್ಟೇ. ಇಷ್ಟು ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಅವರು ನಮ್ಮ ಫ್ರೆಂಡ್ ಬಂದಿದ್ರಲ್ಲ, ಅವರು ಸಹ ಹೊರಟರು. ಇಷ್ಟೇ ಇವತ್ತಿನ ನಮ್ಮ ಸೆಲೆಬ್ರೇಷನ್ನು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. Thank you for watching. Bye bye.